ಮದುವೆ ಮಾಡಿಸಿ, ಅವನ ಜೈಲಿಗೆ ಹಾಕಿಸಿ ಅಂತ ನಾವು ಹೇಳ್ತಾ ಇಲ್ಲ, ಮದುವೆ ಮಾಡಿಸಿ. ತಪ್ಪಾಗಿದೆ, ತಪ್ಪು ಇಬ್ಬರಿಂದನೂ ಆಗಿದೆ.
ಹೌದು.
ಆದ್ರೆ ಬೆದರಿಕೆ ಒಂದು ಇತ್ತು, ನೀವು ಇದು ಊರು ಬಿಟ್ಟು ಹೋಗಿ ಹಾಗೆ ಹೀಗೆ ಅಂತ. ಪಾಪದವ್ರು ನಮಗೇನಿಲ್ಲ ಅಷ್ಟೇ, ನಾವು ಬಡವರು. ಅವರು ಒಳ್ಳೆ ಹೈ ಲೆವೆಲಲ್ಲಿ ಇದ್ದವರು, ಅದಕ್ಕೋಸ್ಕರ ಅವರ ಮಾನ ಮರ್ಯಾದೆ ಹೋಗುದು ಬೇಡ.
ಮಗಳ ಜೀವನಕ್ಕೆ ಈಗ ಒಂದು ಆಧಾರ ಆಗುವಂಥ ಒಂದು ಅವಶ್ಯಕತೆ ಕೂಡ ಅವರಿಂದ ಆಗಬೇಕು. ನೀವು ಅದರ ಬಗ್ಗೆ ಹೇಳೋದಿದ್ರೆ ಯಾವ ವಿಚಾರವನ್ನು ಹೇಳ್ತೀರಿ? ಯಾಕಂದರೆ ಇವಾಗ ಹುಡುಗನ ಕೂಡ ಬಂಧನ ಆಗಿದೆ, ಅವರ ತಂದೆ ಕೂಡ ಬಂಧನ ಆಗಿದೆ ಅಂತ ಗೊತ್ತಿದೆ. ಎರಡು ಮನೆಯದು ಒಂದು ಮಾನಸಿಕವಾಗಿ ಇಬ್ಬರು ಕೂಡ ನೆಮ್ಮದಿ ಸಿಗಬೇಕು. ನಾವು ಹೇಳೋದು ಇಬ್ಬರಿಗೂ ಕೂಡ, ನಿಮಗೂ ನೆಮ್ಮದಿ ಸಿಗಬೇಕು, ಅವರಿಗೂ ನೆಮ್ಮದಿ ಸಿಗಬೇಕು. ಯಾವ ವಿಚಾರವನ್ನು ನೀವು ಹಂಚಿಕೊಳ್ತೀರಿ?
ನಾನು ಹೇಳ್ತಿರೋದಂದ್ರೆ ಹುಡುಗನಿಗೆ ಶಿಕ್ಷೆ ಬೇಡ, ನಾವು ಶಿಕ್ಷೆ ಆಗಲಿ ಅಂತ ಹೇಳ್ತಾ ಇಲ್ಲ. ಹುಡುಗ ಮದುವೆ ಆಗಲಿ, ಹುಡುಗಿಯನ್ನು ಮದುವೆ ಆಗಲಿ, ಮಗು ಇದೆ, ಮಗುವಿಗೆ ಒಂದು ತಂದೆ ಅಂತ ಅನಿಸ್ಲಿ. ಮತ್ತೆ ಅವರಿಗೆ ಯಾವ ಟೆಸ್ಟ್ ಬೇಕು, DNA test, ಆ ಟೆಸ್ಟ್ಗೆಲ್ಲ ಅವರು ಈಗ ರೆಡಿ ಆಗಿದ್ದಾರೆ ಆಲ್ರೆಡಿ, ಅದಕ್ಕೆಲ್ಲವೂ ನಾವು ರೆಡಿ ಇದ್ದೇವೆ. ಅವರಿಗೆ ಹೇಳಿದ ಪ್ರಕಾರ ನಮಗೆ ರಿಜಿಸ್ಟರ್ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಇದನ್ನು ರಿಜಿಸ್ಟರ್ ಮಾಡಿ ಕೊಡಲಿ, ಕೇಸು ಗೀಸು ಅದೆಲ್ಲ ಅಗತ್ಯ ಇಲ್ಲ. ನಾವೀಗ ಕೇಸ್ ಹಾಕ್ಲಿಕ್ಕೆ ಹೋದದಲ್ಲ, ಇವರು ತಪ್ಪಿಸ್ಕೊಂಡದ ಕಾರಣ ನಾವು ಇಷ್ಟಕ್ಕೆ ಹೋದದ್ದು. ಅವ್ರು ಅದನ್ನು ಮುಂಚೆ ಮಾಡಿ ಕೊಡ್ತಿದ್ರೆ ನಾವು ಯಾವ ಈ ಮಟ್ಟಿಗೆ ಸಹ ಇಳಿಯುವ ಅವಶ್ಯಕತೆ ಇಲ್ಲ ಇತ್ತು. ಈಗೇನೆ ಹೇಳುದಷ್ಟೇ, ಮದುವೆ ಆಗಲಿ, ಅವನು ಸ್ಟೇಷನ್ನಲ್ಲಿ ಅಥವಾ ಅವನು ಕೇಸಾಗಲಿ ಜೈಲಿಗೆ ಹೋಗ್ಲಿ ಅಂತ ನಾವು ಹೇಳಿದೆ. ನಮ್ಮ ಮಗಳ ಜೀವನದ ಪ್ರಶ್ನೆ ಇದು, ಅದಕ್ಕೆ ಅವನು ಮದುವೆ ಆಗಲಿ ಅಂತ ಅಷ್ಟೇ ಕೇಳ್ತಿರೋದು ನಾವು.
ಅಂದರೆ ಅವನು ಒಂದು ಈ ಹುಡುಗಿಗೆ ಒಂದು ಜೀವನ ಕೊಟ್ಟರೆ ಅದೇ ನಿಮಗೆ ಸಾಕಂತ ಹೇಳ್ತಾ ಇದ್ದೀರಿ.
ಕೊಟ್ಟರೆ ಅದೇ ನನಗೆ, ಹೌದು, ಅದೇ ಸಾಕು ಅಂತ ಅಷ್ಟೇ.
ಸೊ ಈಗ ಇಷ್ಟು ದಿವಸಗಳಾಯಿತು, ಈಗ ಅವನ ಬಂಧನ ಕೂಡ ಆಗಿದೆ. ಅಂದರೆ ನೀವು ನಿಮ್ಮ ಮಗಳಿಗೆ ಆತನಿಗೆ ಮೋಸ ಮಾಡಬೇಕಂತ ಉದ್ದೇಶ ಇಟ್ಟುಕೊಂಡು ಮಾಡಿರ್ಬೋದಾ ಅಥವಾ ಯಾವ ಉದ್ದೇಶದಿಂದ ಮಾಡಿರ್ಬೋದು?
ಅದು ಅಂದರೆ ಅವನಿಗೆ ಒಪ್ಪಿಗೆ ಇದ್ದೇ ಅವನು ಅವಳ ಹತ್ರ ಇದು ಮಾಡಿಕೊಂಡದ್ದು. ಲವ್ ಮಾಡಿದಾಗಲಿ ಅವನು ಏನೇ ಇರ್ಬೋದು, ಅದು ಮಗಳಿಗೆ ನಂಬಿಸಿದ್ದಾನೆ ಅವನು, ನಾನು ಮನೇಲಿ ಒಪ್ಪಿಸ್ತೇನೆ, ತಂದೆ ತಾಯಿಗೆ ಒಪ್ಪಿಸ್ತೇನೆ ಅಂತ. ಈಗ ತಂದೆ ತಾಯಿ ಅವನಿಗೆ ಆ ಥರ ಹೇಳಿದಕ್ಕೆ ಇರ್ಬೋದೇನೋ ಅವನು ಚೇಂಜ್ ಆಗಿದ್ದಾನೆ, ಅದು ಗೊತ್ತಿಲ್ಲ ನಮಗೆ, ಅದು ಅವನ ಬಾಯಿಂದನೇ ತಿಳ್ಕೊಳ್ಬೇಕಷ್ಟೇ. ಅದೇ ಈಗ ನಾನಿಷ್ಟೇ ಅವರ ಮನೆಯವರಲ್ಲೇ ಆಗಲಿ ಅವನ ಹತ್ರ ಆಗಲಿ ಕೇಳೋದು ಇಷ್ಟೇ, ಮದುವೆ ಆಗಲಿ ಮದುವೆ ಆಗಲಿ ಅಷ್ಟೇ ಹೇಳೋದು. ಯಾಕೆಂದರೆ ಮುಚ್ಚಳಿಗೆ ಪತ್ರ ಎಲ್ಲ ಬರೆದು ಕೊಟ್ಟು ಇವರು ಮತ್ತೆ ಆ ಹುಡುಗನನ್ನು ಎಲ್ಲಿಯೋ ಬಚ್ಚಿಟ್ಕೊಂಡು ಈಗ ಸಿಕ್ಕಿದ್ದಾನೆ, ಅವನಿಗೆ ಶಿಕ್ಷೆ ಆಗೋದು ಬೇಡ, ಮದುವೆ ಮಾಡಿಸಿ, ಮಗಳಿಗೆ ನ್ಯಾಯ ಕೊಡಿಸಿ ಅಷ್ಟೇ.
ಅಂದರೆ ನಿಮ್ಮ ಮಗಳ ಜೊತೆ ಒಳ್ಳೆ ರೀತಿಯ ಜೀವನ ಮಾಡಿದರೆ ಸಾಕಂತ ಹೇಳ್ತಿದ್ದೀರಿ.
ಹಾಂ ಹೌದು, ಸಾಕು ಅಂತ ನಾವು ಹೇಳ್ತಿರೋದು.
ಈ ಒಂದು ಪ್ರಕರಣ ಈಗ ನಿಮಗೆ ನಿಮ್ಮ ಗಮನಕ್ಕೆ ಬಂದಾಗ ಅವರು ನಿಮಗೆ ಯಾವ ರೀತಿಯಾಗಿ ಒಂದು ರೆಸ್ಪಾನ್ಸನ್ನು ಮಾಡಿದ್ರು? ಅಂದರೆ ನಾವು ಸಕಾರಾತ್ಮಕವಾಗಿತ್ತಾ ಅಥವಾ ಇಲ್ವಾ?
ಅಲ್ಲ, ಅವರು ನಮಗೆ ಅವರ ತಂದೆ ಮದುವೆ ಮಾಡಿಸ್ತೇವೆ ಅಂತಲೇ ಇಷ್ಟುವರೆಗೆ ಹೇಳ್ತಾ ಬಂದದ್ದು, ಮದುವೆ ಮಾಡಿಸ್ತೇನೆ ಅಂತ. ಅದರಲ್ಲೇ ನಾವಿದ್ದೆವು, ಭರವಸೆಯಲ್ಲಿದ್ದೇವೆ, ಅವರು ನಮಗೆ ಮದುವೆ ಮಾಡಿಸಿ ಕೊಡ್ತಾರೆ ಅಂತ. ಅದು ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಆಗ್ತದೆ ಅಂತ ನಮ್ಗೆ ಗೊತ್ತಿರಲಿಲ್ಲ, ಅವರು ಪ್ರಿಪೇರ್ ಆಗಿದ್ರೇನೋ ಅದು ನಮಗೆ ಗೊತ್ತಿಲ್ಲ. ಅದು ಲಾಸ್ಟ್ ಮೂಮೆಂಟ್ ತನಕ ಮದುವೆ ಮಾಡಿಸ್ತೇನೆ ಅಂತಲೇ ಹೇಳಿ.
ಇನ್ನೊಂದು ವಿಚಾರ ಏನಂದರೆ, ಈಗ ಶಾಸಕ ಅಶೋಕ್ ಇವರ ಇದರಲ್ಲಿ ಈ ಒಂದು ಮಾತುಕತೆ ಎಲ್ಲ ಆಗಿ ಮುಚ್ಚಳಿಕೆ ಬರ್ದದಂತ ಹೇಳ್ತಾರೆ.
ಹೌದು, ಮಾತುಕತೆ. ಹೌದು.
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು ಸರಿ. ಅವರಂದ್ರೆ ಅವರಿಗೆ ಫೋನ್ ಮಾಡಿ ಇದು ಅವರು ಹೇಳಿದ ನನ್ನ ಹತ್ರ ತೆಗೀರಮ್ಮ, ಅವರು ಮದುವೆ ಮಾಡಿ ಕೊಡ್ತಾರೆ. ಹಾಗೆ ಅವರು ಅವರ ಹತ್ರ ಹೇಳಿದರೆ ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟು ಇದು ಮಾಡಿ ಅಂತ ನನಗೆ ಬೆಳಿಗ್ಗೆ ಈಗಾಗಲೇ ಶಾಸಕರು ಬಂದಾಗ ಹೇಳಿದ್ದಾರೆ.
ಹ್ಮ್ ಹ್ಮ್
ಮುಚ್ಚಳಿಕೆ ಪತ್ರ ಬರೀಲಿಕ್ಕೆ ನಾನೇ ಹೇಳಿದ್ದು, ಯಾಕೆಂದರೆ ನಿಮಗೆ ಪ್ರೂಫ್ ಅಂತ ಇರೋದು ಅದು ಒಂದೇ ಮುಚ್ಚಳಿಕೆ ಪತ್ರ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನೆ ನೀವು ಇಷ್ಟವರೆಗೆ ನಿಮಗೆ ಇನ್ನೂ ಕೇಸ್ ಮುಂದೆ ಮಾಡ್ಬೋದು, ಮಾಡಲಿಕ್ಕೆ ಆಯಿತು.
ಹ್ಮ್
ಸರಿ ಅವರು ಹೇಳಿದಾಗ. ಆದರೆ ಅವರು ನ್ಯಾಯ ಅವ್ರು ನಮಗೆ ಒದಗಿಸಿ ಕೊಡಬೇಕಲ್ವ.
ಹ್ಮ್ ಹೌದು.
ಈಗ ಮನೆಯವರು ಅವನನ್ನು ಮುಚ್ಚಿಟ್ಟು ಇದೆಲ್ಲ ಮಾಡೋದು ಅಗತ್ಯ ಇಲ್ಲ ಆಯಿತು.
ಹ್ಮ್ ಹ್ಮ್
ಮದುವೆ ಮಾಡಿಸ್ಬೋದಿತ್ತಲ್ಲ ಅವನಿಗೆ. ಮದುವೆ ಇಷ್ಟ ಇಲ್ಲ ಅಂದಮೇಲೆ ಈಗ ನಾವು ಮದುವೆ ಆಗುದಿಲ್ಲ ಅಂತ ಹೇಳಿದ್ರೆ ನಾವು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಆ ಪರಿಸ್ಥಿತಿಯಲ್ಲಿ ಇದ್ದೇವೆ ನಾವೀಗ ಅಲ್ವಾ.
ಹೌದು ಹೌದು. ಒಂದು ಈಗ ಒಂದು ಕಡೆ ಈಗ ಅವರ
ಒಂದು ಕಡೆ ಮಗಳು, ಒಂದು ಕಡೆ ಮಗು, ಈ ನಾವೇನು ಮಾಡಬೇಕು ಅಲ್ವಾ. ಅದಕ್ಕೆ ಅಷ್ಟೇ ಮದುವೆ ಮಾಡಿ ಕೊಡಿ.
ಅಂದ್ರೆ ಮಗಳು ಮತ್ತು ಆ ಹುಡುಗ ಇಬ್ಬರು ಕೂಡ ಲವ್ ಮಾಡಿದ್ದಾರೆ. ಸೊ ಟ್ರೂ ಲವ್ ಅಂದರೆ ಅವರಿಗೆ ಮದುವೆ, ಆತ ಆಕೆಯನ್ನು ಮದುವೆ ಆಗಬೇಕಿತ್ತು.
ಮಾಡಿದ್ದಾರೆ.
ಈಗ ಮಗು ಕೂಡ ಆಗಿದೆ.
ಹೌದು.
ಅವರು ಇಲ್ಲಿ ಬಂದು ನೋಡುವಂತಾಗಲಿ ಮಗುವನ್ನು ಒಂದು ಕಾಣುವಂಥದ್ದನ್ನು ಮಾಡಲಿಲ್ಲ. ಅಂದರೆ ಆತ ಇಲ್ಲಿಂದ ಎಸ್ಕೇಪ್ ಆಗಿದ್ದಾನೆ.
ಮಾಡಿಲ್ಲ.
ಎಸ್ಕೇಪ್ ಆಗಿ ಈಗ ಸಿಕ್ಕಿ ಬಿದ್ದಿದ್ದಾನೆ.
ಹೌದು.
ಸೊ ಈಗ ನೀವು ನಿಮ್ಮ ಒಂದು ದಾಕ್ಷಿಣ್ಯ ಅಂತ ಹೇಳ್ಬೋದು. ಯಾಕಂದರೆ ಅವರು ಬಂದು ನಿಮ್ಮ ಮಗುವನ್ನೊಂದು ಅವನ ತಂದೆ ಅಂತ ಒಪ್ಕೊಂಡ್ರು. ಆ ಮಗಳ ನಿಮ್ಮ ಮಗಳಿಗೆ ಒಂದು ಜೀವನ ಕೊಟ್ಟರೆ ನೀವು ಸಾಕು ಅಂತ ಹೇಳ್ತಾ ಇದ್ದೀರಾ.
ಒಪ್ಕೊಂಡು ಜೀವನ ಕೊಟ್ಟು ಅಷ್ಟೇ ಸಾಕು ಅಂತ ಹೇಳೋದು, ಅಷ್ಟೇ ಜೀವನ ಅಲ್ಲ.
ಹಾಂ.
ಮತ್ತೆ ಅವರು DNA test ಏನೋ ಟೆಸ್ಟಿಗೆಲ್ಲ ಅವರು ಒಪ್ಕೊಂಡು ಈಗ ರೆಡಿ ಆಗ್ತಿದ್ದಾರೆ.
ಹ್ಞೂ
ಎಲ್ಲ ಟೆಸ್ಟಿಗೂ ನಾವು ಫಸ್ಟಿಂದನೇ ರೆಡಿ ಆಗಿದ್ದೇವೆ. ಅವ್ರಿಗೆ ಏನು ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳಿ ಅಲ್ವಾ, ಅಷ್ಟೇ.
ಹ್ಞೂ ಹ್ಞೂ ಈಗ DNA ಟೆಸ್ಟಲ್ಲಿ ಪಾಸಿಟಿವ್ ಆಗಿ ಬಂದರೆ ನಾವು ಮದುವೆ ಆಗ್ತೇವೆ, ಆ ಥರ ಏನಾದರೂ ನಿಮ್ಮ?
ಆ ಥರ ಏನಿಲ್ಲ. ಆದರೆ ಅವರಿಗೆ ಈಗ DNA test ಬೇಕಂತೆ ಅವರಿಗೆ.
ಹಾಂ. ಹ್ಞೂ
ಸರಿ, ಅದು ಮುಂಚೆನೂ ಒಪ್ಪಿದ್ದಾರೆ. ಈಗ ಸಹ ಮತ್ತೆ ಮಿಡ್ಲಲ್ಲಿ ಹೇಳಿದ್ರು ಬೇಡ ಅಂತ.
ಹ್ಞೂ
ನಾವೇ ಯಾಕೆಂದರೆ ಹುಡುಗನಿಗೆ ಎರಡು ಮನಸ್ಸಿದೆ, ಹೌದಾ ಅಲ್ವಾ ಹೌದಾ ಅಲ್ವಾ ಅಂತ ಅವನಿಗೆ ಡೌಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸರಿ ಮಾಡಿಸಲಿ, ಅದಕ್ಕೂ ನಾವು ರೆಡಿ ಇದ್ದೇವೆ. ನಾವಿಷ್ಟೇ ಹೇಳೋದು, ಮದುವೆ ಮಾಡಿಸಿ ಅಲ್ವಾ, ಫಸ್ಟ್ ಮದುವೆ ಮಾಡಿಸಿ ಅಷ್ಟೇ.
ಹೌದು ಹೌದು, ಮದುವೆ ಮಾಡಿಸಿ ಒಂದು ಒಳ್ಳೆ ಜೀವನ ಕೊಟ್ಟರೆ.
ಮತ್ತೆ ಎಲ್ಲ ಟೆಸ್ಟಿಗೆ ಹೋಗ್ತದಲ್ಲ ಅಷ್ಟೇ.
ಹೌದು. ಹ್ಞೂ
ನಮಗೆ ನಂಬಿಕೆ ಇದೆ, ನಾವು ಆ ಮಾಲಿಂಗೇಶ್ವರ ನಂಬಿದ್ದೇವೆ.
ಹ್ಞೂ
ಅವಳಿಗೂ ಸಹ ನನ್ನ ಮಗಳಿಗೂ ಸಹ ಧೈರ್ಯ ಇದೆ.
ಹ್ಞೂ
ಅದು ಬಿಟ್ಟು ಅವಳು ಬೇರೆ ಯಾವ ಹುಡುಗನ ಜೊತೆ ಅವಳಿಗೆ ಸಂಬಂಧ ಇಲ್ಲ.
ಹ್ಞೂ
ಅವನನ್ನೇ ಟ್ರೂ ಲವ್ ಮಾಡಿದ್ದಾನೆ.
ಹ್ಞೂ
ಅದಕ್ಕೆ ಅವಳು ದೃಢ ನಿರ್ಧಾರ ತಗೊಂಡು ಅವಳಿದ್ದಾಳೆ, ನಾನು ಸತ್ಯದಲ್ಲಿದ್ದೇನೆ, ನನಗೆ ಅದು ಸತ್ಯ ಸಿಕ್ಕೇ ಸಿಗುತ್ತೆ. ನಾವೀಗ ಸತ್ಯದಲ್ಲಿದ್ದರೆ ನಮಗೆ ಆ ಸತ್ಯ ಸಿಗುತ್ತೆ.
ಖಂಡಿತ. ಹ್ಞೂ
ಇಷ್ಟುವರೆಗೆ ಸಿಕ್ಕಿದೆ ನಮಗೆ, ಇನ್ನೂ ಸಿಗ್ಬೋದು ಅಂತ ನಾವು ಇದರಲ್ಲಿದ್ದೇವೆ ಅಷ್ಟೇ.
ಹ್ಞೂ ಹ್ಞೂ ಹೌದು. ಅದು
ಅವರಿಗೆ ಮತ್ತೇನು ಬೇಕು ಅದನ್ನೆಲ್ಲ ಮಾಡ್ಕೊಳ್ಳಿ ಅವರು. ನಾವೇನು ಅದಕ್ಕೆ ನಾವೇನು ಅಡ್ಡಿ ಮಾಡಿಲ್ಲ ಇಷ್ಟುವರೆಗೆ. ನಿಮ್ಗೆ ಏನು ಬೇಕು ಅದನ್ನೆಲ್ಲ ಮಾಡಿಸ್ಕೊಳ್ಳಿ ಅಂತ ನಾವು ಇದಕ್ಕಿಂತ ಮುಂಚೆನೂ ಹೇಳಿದ್ದೇವೆ ಅಷ್ಟೇ.
ಹ್ಞೂ
ಅವ್ರು ಮತ್ತೆ ಅವರಿಗೆ ಬಿಟ್ಟದ್ದು. ಅವರು ಮದುವೆ ಆಗ್ತಾನ ಅಥವಾ ಇನ್ನೂ ಹೋಗಿ ವಾಪಸ್ ಅವನಿಗೆ ಕೇಸ್ ಆಗ್ತಾನ ಅದನ್ನು ನಮಗೆ ಗೊತ್ತಿಲ್ಲ ಅಷ್ಟೆ.
ಇವಾಗ ನಿಮ್ಮ ಮಗಳು ಮತ್ತು ಆತ ಅವ ಹುಡುಗ ಎಷ್ಟು ಟೈಮಿಂದ ಈಗ ಒಂದು ಈ ರಿಲೇಷನ್ಶಿಪ್ ಈಗ ಅವ್ರ ಜೊತೆ ಸಂಬಂಧ ಕಟ್ಟಾಗಿ ಎಷ್ಟು ಟೈಮ್ ಆಯ್ತು ಈಗ ಆ್ಯಕ್ಚುಲಿ ಹೇಳಿದ್ರೆ?
ಕಟ್ಟಾಗಿ ಅಂದರೆ ಯಾವಾಗ ಇವಳು ನಾವು ಇದು ಸ್ಟೇಷನ್ ಅಂದರೆ ಇವಳು ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು, ಅದರ ನಂತರನೇ ಕಟ್ಟಾಗಿದೆ.
ಹ್ಞೂ ಹ್ಞೂ
ಅವನು ಮಾತುಕತೆ ಯಾವಾಗ ನಾವು ಈಗ ಮೇಲೇನು ಹೋದದ್ದು ಡಾಕ್ಟ್ರ್ ಹತ್ರ ಎಲ್ಲ, ಆ ಟೈಮಿಂದನೇ ಅವನು ಅವಳ ನಂಬರನ್ನೆಲ್ಲ ಬ್ಲಾಕ್ ಮಾಡಿದ್ದಾನೆ.
ಹ್ಞೂ
ಎಲ್ಲ ಅಂದರೆ ಅವನು ಮಾಡಿದಲ್ಲ, ಅವರ ಮನೆಯವರು ಮಾಡಿಸಿಟ್ಟಿದ್ದಾರೆ. ಇದನ್ನು ಮುಂಚೆ ಮಾತಾಡಿದ್ದಾನೆ ಅಷ್ಟು ಚಂದ. ಯಾವಾಗ ಹೀಗೆ ಹೀಗೆ ಅಂತ ಮನೆಗೆ ವಿಷಯ ತಿಳಿತು, ಮನೆಗೆ ವಿಷಯ ತಿಳಿದ್ರಿಂದ ಅವನು ಬ್ಲಾಕ್ ಮಾಡಿ ಇಟ್ಟಿದ್ದಾನೆ.
ಈಗ ಇನ್ನೊಂದು ವಿಚಾರ ಏನಂದ್ರೆ ಕೇಳೋದು, ನಿಮಗೇನಾದ್ರು ಅವರ ಕಡೆಯಿಂದ ಬೆದರಿಕೆಗಳು ಅಥವಾ ಯಾವ್ದಾದ್ರು ಏನೊಂದು ತೊಂದರೆಗಳೇನಾದ್ರು ಅವ್ರು ಮಾಡಿದಾರ?
ತೊಂದರೆಗಳೇನಿಲ್ಲ, ಆದ್ರೆ ಬೆದರಿಕೆ ಒಂದು ಇತ್ತು, ನೀವು ಇದು ಊರು ಬಿಟ್ಟು ಹೋಗಿ ಹಾಗೆ ಹೀಗೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಡಿ, ಅವ್ರದ್ದೇ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ನಾವು ಸತ್ಯದಲ್ಲಿ ಇಲ್ಲಿ ನಿಂತಿದ್ದೇವೆ ಅಲ್ವಾ?
ಹ್ಮ್ ಹೌದು.
ಎಷ್ಟೇ ಬೇಕಾದ್ರೆ ನಮಗೆ ನಮ್ಮ ಮಗಳಿಗೆ ನ್ಯಾಯ ಸಿಗಬೇಕು, ಅದಕ್ಕೋಸ್ಕರ ನಾವಿದ್ದೆ.
ಹ್ಮ್
ಅವ್ರು ಏನು ಹೇಳಿದ್ರು ನಾವು ಯಾವುದಕ್ಕೂ ನಾವು ಕಂಪ್ಲೇಂಟ್ ಆಗಲಿ ಏನಾಗಲಿ ನಾವು ಕೊಟ್ಟಿಲ್ಲ ಇಷ್ಟುವರೆಗೆ.
ಹ್ಮ್
ಅವ್ರು ಹೇಳಿದನ್ನೇ ಫಾಲೋ ಅಪ್ ಮಾಡ್ಕೊಂಡು ಬಂದಿದ್ದೇವೆ. ಅವರಿಗೆ ಅಲ್ಲಿ ಟೆಸ್ಟ್ ಅವ್ರು ಎಲ್ಲಿ ಕಡೆ ಎಲ್ಲ ಹೇಳಿದ್ದಾರೆ ಅಲ್ಲೆಲ್ಲ ಟೆಸ್ಟ್ ಮಾಡಿಸ್ಕೊಂಡೇ ಬಂದಿದ್ದೇವೆ.
ಹ್ಮ್
ಅವ್ರು ಹೇಳಿದಾಗೆ ನಂಬ್ಕೊಂಡು ಕೂತಿದ್ದೇವೆ.
ಹ್ಮ್
ಈಗ ಹೇಳೋದು ಇಷ್ಟೇ, ಮದುವೆ ಮಾಡಿಸಿ. ಈಗ ಹುಡುಗ ಇಲ್ಲ ಹುಡುಗ ಇಲ್ಲ ಅಂತ, ಈಗ ಹುಡುಗ ಬಂದಾಯ್ತಲ್ಲ, ಮದುವೆ ಮಾಡಿಸಿ, ಕೇಸು ಗೀಸು ಅದೆಲ್ಲ ಅಗತ್ಯ ಇಲ್ಲ.
ಹೌದು ಹೌದು. ಅದನ್ನು ಅಲ್ಲಿ ಇವರು ಈ ನಮ್ಮ ಮಹಮ್ಮದ್ ಅಲಿಯವರು ಕೂಡ ಅದೇ ಮಾತನ್ನು ಹೇಳಿದರು ಕೂಡ.
ಹಾಂ ಹೌದು, ನಾವೀಗ 1.5 ತಿಂಗಳಿಂದ ಅದಕ್ಕೆ ನಾವು ಸುಮ್ಮನೆ ಇರೋದು. ಯಾಕೆಂದರೆ ಇವರು ನಾವು ಬಿಡಿ, ನಾವು ಪಾಪದವರು, ನಮಗೇನಿಲ್ಲ ಅಷ್ಟೇ, ನಾವು ಬಡವರು.
ಹ್ಮ್ ಹ್ಮ್ ಹ್ಮ್
ಅವರು ಒಳ್ಳೆ ಹೈ ಲೆವೆಲಲ್ಲಿ ಇದ್ದವರು, ಅದಕ್ಕೋಸ್ಕರ ಅವರ ಮಾನ ಮರ್ಯಾದೆ ಹೋಗುದು ಬೇಡ. ಈಗ ಇರಲಿ ಅವರು, ಅವರ ಡಿಗ್ನಿಟೆಲ್ಲ ಹಾಗೆ ಇರಲಿ ಅಂತೇಳಿ ನಾವು ಅವರು ಹೇಳಿದಾಗೆ ಕೇಳ್ತಿದ್ದದ್ದು.
ಹ್ಮ್.
1.5 ತಿಂಗಳು ಹಾಗೆ ಕೂತಿದ್ದದ್ದು.
ಈಗ ನಿಮಗೆ ಸ್ವಂತ ಮನೆ ಇದೆ ಅಲ್ಲ, ನೀವೇನು ರೆಂಟಲ್ಲ ಮತ್ತೆ ಜಾಗ ಏನೋ ಮನೆ ಏನಿಲ್ಲ, ಅಂದರೆ ನೀವು ರೆಂಟಲಾಗಿ ಜೀವನ ಮಾಡ್ತೀರಿ.
ಇಲ್ಲ ಇಲ್ಲ ಸರ್, ನಾವು ರೆಂಟಲ್ಲೇ ಇರೋದು, ಸ್ವಂತ ಮನೆ ಅಂತ ನಮಗಿಲ್ಲ, ಜಾಗ ಏನೂ ಇಲ್ಲ, ಏನಿಲ್ಲ, ಬಾಡಿಗೆ. ಹಾಂ ಹೌದು, ರೆಂಟ್.
ಸೊ ಇದು ಫೈನಾನ್ಷಿಯಲ್ ಕೂಡ ಸ್ವಲ್ಪ ಸಮಸ್ಯೆ ಇರ್ಬೋದು ಅಲ್ವಾ?
ಹೌದು, ಸಮಸ್ಯೆ ಇದೆ. ಅದೆಲ್ಲ ಇವರು ಒಪ್ಕೊಂಡಿದ್ದಾರೆ, ಮಗುವಿದು ಅದು ಇದೆಲ್ಲ ಒಪ್ಕೊಂಡು ಅವರು ಯಾವುದಕ್ಕೂ ಬರಲಿಲ್ಲ, ಎಲ್ಲ ನಾವೇ ಮಾಡ್ತಾ ಇದ್ದೇವೆ.
ಹ್ಮ್. ನಿಮ್ಮ ಮಗಳ ಜೀವನಕ್ಕೆ ಒಂದು ಈಗ ಒಂದು ಸರಿಯಾದ ಒಂದು ಭದ್ರತೆ ಬೇಕಾಗ್ತದೆ.
ಹ್ಞೂ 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 ಹ್ಞೂ
ಈ ಒಂದು ವಿಚಾರದಲ್ಲಿ ನೀವು ಮಾತಾಡುವಾಗ ಯಾವ ವಿಚಾರನ ಹಂಚಿಕೊಳ್ತೀರಿ?
ಎಲ್ಲ ನಾವು ಅಂದರೆ ಹೇಳುದು ಅವರ ಮನೆಗೆ ಕಳಿಸ್ಬೇಕು ಅಂತಲೇ ನಾವು ಹೇಳುದು.
ಹ್ಮ್
ಅಂದರೆ ಅವರು ಚೆನ್ನಾಗಿ ನೋಡಬೇಕು, ಅವಳು ಅಲ್ಲೇ ಇರಬೇಕು ಅವಳು ಮದುವೆಯಾಗಿ ಅಂತ.
ಹ್ಮ್ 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 ಹ್ಮ್
ಅದರ ನಂತರದಿಂದ ಅವರು ಡಿಸೈಡ್ ಮಾಡಬೇಕು. ಈಗ ನಾವು ಡಿಸೈಡ್ ಮಾಡಿದಿಷ್ಟೇ, ಮದುವೆ ಮಾಡಿ.
ಹ್ಮ್ ಹ್ಮ್
ಮತ್ತು ಈ ಟೈಮಲ್ಲಿ ಈಗ ಅವಳು ಡೆಲಿವರಿ ಆದ ಇದು ಇಲ್ಲೇ ನಿಲ್ಲಬೇಕು, ಯಾಕಂದರೆ ಅಲ್ಲಿ ಹೋಗಿ ಅವಳಿಗೆ ನೋಡುವ ಇದಿಲ್ಲ, ಯಾಕಂದರೆ ಅವಳು ಸಣ್ಣ ಹುಡುಗಿ, ನೋಡಲಿಕ್ಕೆ ಅವಳಿಗೇನು ಗೊತ್ತಿಲ್ಲ, ನಾನೇ ನೋಡ್ಕೊಳ್ಬೇಕಷ್ಟೇ.
ಹೌದು ಹೌದು. ಹ್ಮ್ ಹ್ಮ್
ಅದಾದ ನಂತರ ಅವರಿಗೆ ಹೇಗೆ ಬೇಕೋ ಹಾಗೆ ಅವ್ರು ಕಳಿಸ್ಕೊಳ್ಬೋದು.
ಹ್ಮ್
ಈಗ ಮಗು ಸಣ್ಣದು, ತಾಯಿ ಸಹ ಬಾಣಂತಿ, ಇದು ನಾವು ನೋಡ್ಕೊಳ್ಬೇಕಷ್ಟೇ ಅಲ್ಲ.
ಹೌದು.
ಸದ್ಯದ ಮಟ್ಟಿಗೆ ನಾವು ಇಲ್ಲಿ ನೋಡ್ತೇವೆ, ಹಾಗೆ ಮುಂದಕ್ಕೆ ಏನಾಗ್ತದೆ ನೋಡಬೇಕು
ಹ್ಮ್ ಕೊನೆಯದಾಗಿ ಯಾವ ವಿಷಯಗಳನ್ನು ಏನಾದರೂ ನಿಮಗೆ ಹೇಳೋಕ್ಕಿದೆಯಾ?
ಅಷ್ಟೇ. ಅದೇ ಹೇಳೋದು, ಮದುವೆ ಮಾಡಿಸಿ, ಅವನ ಜೈಲಿಗೆ ಹಾಕಿಸಿ ಅಂತ ನಾವು ಹೇಳ್ತಾ ಇಲ್ಲ, ಮದುವೆ ಮಾಡಿಸಿ.
ಹ್ಮ್ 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 ಹೌದು ಹೌದು.
ತಪ್ಪಾಗಿದೆ, ತಪ್ಪು ಇಬ್ಬರಿಂದನೂ ಆಗಿದೆ, ಇಲ್ಲ ಅಂತಿಲ್ಲ. ಅದು ತಿದ್ದುವ ಪ್ರಯತ್ನ ನಾವು ತಂದೆ ತಾಯಿಗಳು ಮಾಡಬೇಕು.
ಅಲ್ಲ, ಪೇರೆಂಟ್ಸ್ ಖಂಡಿತ ಖಂಡಿತ ಮಾಡಬೇಕು.
ಅದೇ ನಾನು ನನ್ನ ಮಗಳಿಗೆ ಅದನ್ನೇ ಹೇಳ್ತಿದ್ದೆ, ಅವಳು ಒಪ್ಪಿದಾಳೆ.
ಹೌದು. ಹ್ಮ್
ಈಗ ಮಗನನ್ನು ಅವರ ಮಗನಿಗೆ ಸಹ ಅವರು ಹೇಳಬೇಕಂತ ತಪ್ಪಾಗಿದೆ, ಅದನ್ನು ತಿದ್ಕೊಳ್ಳೋ ಪ್ರಯತ್ನ ಮಾಡಿ ಅಷ್ಟೇ.
ಹೌದು ಹೌದು
ಅದು ಬಿಟ್ಟು ಅವರ ಮೈಂಡ್ ವಾಶ್ ಮಾಡೋದಲ್ಲ.
ಅದೇ.
ಮಕ್ಕಳನ್ನೇ ದಾರಿ ತಪ್ಪಿಸಿದರೆ ನಾವು ಈಗ ಇಲ್ಲಿ ನಾವು ಏನು ಮಾಡುವಾಗಿಲ್ಲ ಬೇಕಲ್ವ.
ಹೌದು.
ಈಗ ಅವರಿಗೆ ಗೊತ್ತಾ ನಮಗೆ ಮಾಡ್ಲಿಕ್ಕೆ ಆಗುದಿಲ್ಲ, ಈಗ ನಾನು ಅದನ್ನು ಒಪ್ಪುದಿಲ್ಲ, DNA test ಆಗಲೇಬೇಕು ಅಂತ ಹೇಳಿದ್ರೆ ಸರಿ, DNA ನಾವು ಒಪ್ಪಲಿಕ್ಕೆ ರೆಡಿ ಇದ್ದೇವೆ.
ಹ್ಮ್ ಹೌದು ಹೌದು.
ರಿಜಿಸ್ಟರ್ ಆಗಲಿ ಅಲ್ವಾ, ರಿಜಿಸ್ಟರ್ ಆಗಲಿ ಫಸ್ಟಿಗೆ ಮಗುವಿದು, ಮತ್ತೆ ಅವರಿಗೆ DNA test ಎಲ್ಲ ಆಗಲಿ, ಮತ್ತೆ ಒಪ್ಕೊಳ್ಳಿ, ರಿಜಿಸ್ಟರ್ ಆಗಲಿ, ಅದನ್ನೇ ಹೇಳ್ತಿರೋದು.
ಹ್ಮ್ ಹ್ಮ್.